ಮಹಾಲಕ್ಷ್ಮಿ ನಮೋಸ್ತುತೆ. ಕಾಪಾಡು ಮಹಾತಾಯಿ, ಕರುಣೆಯ ನೀ ತೋರಿ, ಆರೋಗ್ಯ ಸೌಭಾಗ್ಯ ಧನಧಾನ್ಯ ನೀಡಿ. ಮಹಾಲಕ್ಷ್ಮಿ ಮಹಾಮಾಯೆ ಹರಸಿಂದು ನಮ್ಮ, ನಿನ್ನ ನಂಬಿ ಬರುವ ಮಕ್ಕಳನ್ನು. ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಶುಕ್ರವಾರ ಬೆಳಗಿನ ಜಾವದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಶುಕ್ರವಾರ ನೈಟು ಮಲಗೇ ಇಲ್ಲ. ಮಲಗಿದ್ರೆ ಬೆಳಗ್ಗೆ ಎಲ್ಲಿ ಎಚ್ಚರ ಆಗೋಲ್ವೋ ಅಂತೇಳಿ ಮಲಗೇ ಇಲ್ಲ. ಕರೆಕ್ಟ್ ಒಂದು ಮುಕ್ಕಾಲಿಗೆ ಸ್ಟಾರ್ಟ್ ಮಾಡ್ಕೊಂಡೆ. ಮನೆ ಕೆಲಸ ಎಲ್ಲ ಮಾಡಿ, ಸ್ನಾನ ಮಾಡಿ, ಇವಾಗ ದೇವ್ರು ಕೂರ್ಸೋದಕ್ಕೆಲ್ಲ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀವಿ. ನಾನು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಇದು ಎರಡನೇ ವರ್ಷ. ಹುಟ್ಟೋಕ್ಕೂ ಮುಂಚೆ ಸಿಂಪಲಾಗಿ ಹಾಗೆ ದುಡ್ಡಿಟ್ಟು ದೇವ್ರ ಮನೆಯಲ್ಲೇ ಪೂಜೆ ಮಾಡ್ತಾಯಿದ್ದೆ. ಹೋದ ವರ್ಷ ಮಗಳು ಹುಟ್ಟಿದ ಮೇಲೆ ಯಾಕೋ ವರಮಹಾಲಕ್ಷ್ಮಿ ಮಾಡಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು ಅಂತ ಹೋದ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಮನೆಯಲ್ಲಿ ನಾನೇ ಸಿಂಪಲಾಗಿ ಡೆಕೋರೇಷನ್ ಮಾಡ್ತೀನಿ. ಇಲ್ಲಿ ಮಡ್ಲಕ್ಕಿನ ಇಡ್ತಾ ಇದ್ದೀನಿ. ಮಡ್ಲಕ್ಕಿನಲ್ಲಿ ಏನೇನು ತುಂಬಬೇಕು ಅಂತ ಹೇಳ್ಬಿಟ್ಟು ನಾನು ಲಾಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಒಂದು ಸರಿ ಚೆಕ್ ಮಾಡಿ. ಪೂಜೆಗೂ ಆಗುತ್ತೆ, ಡೆಕೋರೇಷನ್ಗೂ ಆಗುತ್ತೆ ಅಂತ ಗೋಧಿ ಹುಲ್ಲನ್ನ ಬೆಳೆಸಿದ್ನಲ್ವ, ಅದನ್ನು ಕೂಡ ಇಡ್ತಾ ಇದ್ದೀನಿ. ನನಗೆ ಟೋಟಲಾಗಿ ಡೆಕೋರೇಷನ್ನಲ್ಲಿ ಗೋಧಿ ಹುಲ್ಲಿಂದ ಏನು ಬೆಳೆಸಿದ್ವಲ್ಲ, ಅದೇ ತುಂಬ ಹೈಲೈಟಾಗಿ ಕಾಣಿಸ್ತಾ ಇದ್ದಿದ್ದು. ನಾನು ಕಳಸ ಉಡೋದಿಲ್ಲ, ಈ ರೀತಿ ಲಕ್ಷ್ಮೀ ವಿಗ್ರಹನ ಇಟ್ಟು ಕಾಯನ್ನಿಟ್ಟು ಪೂಜೆ ಮಾಡ್ತೀನಿ. ಲಕ್ಷ್ಮೀ ವಿಗ್ರಹಕ್ಕೆ ಸಿಂಪಲಾಗಿ ಒಂದು ಕೊಳಚೆನಿತ್ತು, ಅದನ್ನು ಎರಡೆಳೆ ಮಾಡಿ ಹಾಕ್ತಾಯಿದ್ದೀನಿ. ತಾಯಿ ಮುತ್ತೈದೆ ಅಲ್ವಾ, ನಾವೆಷ್ಟು ಬಂಗಾರ ಹಾಕ್ತೀವಿ ಬೆಳ್ಳಿ ಇಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ತಾಯಿಗೆ ಅರಿಶಿಣದ ಕೊಂಬಿನ ತಾಳಿ ತುಂಬಾ ಮುಖ್ಯ. ಎಲ್ಲ ಪೂಜೆಗೂ ಮೊದಲು ವಿಘ್ನ ವಿನಾಶಕನಾದ ವಿಘ್ನೇಶ್ವರನ ಪ್ರತಿಷ್ಠಾಪನೆ ಮಾಡಿ ಮೊದಲನೇ ಪೂಜೆ ವಿಘ್ನೇಶ್ವರನಿಗೆ ಆಗಬೇಕಲ್ವ, ಹಾಗಾಗಿ ನಾನಿಲ್ಲಿ ಗಣಪತಿನ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀನಿ. ತಾಯಿ ಯಾವತ್ತೂ ಯಾರ ಹತ್ರನೂ ಬಂದು ಕೇಳಿಲ್ಲ ನನಗೆ ಮೈತುಂಬ ಬಂಗಾರ ಹಾಕಿ ಬೆಳ್ಳಿ ಸಾಮಾನು ಇಡಿ ಅಂತ. ತಾಯಿ ಕೇಳಿದಿಷ್ಟೇ, ನಿಷ್ಕಲ್ಮಶವಾದ ಪ್ರೀತಿ ಭಕ್ತಿ. ಅದನ್ನು ಕೊಟ್ಟರೆ ತಾಯಿ ಒಂದು ಚೊಂಬಲ್ಲಿ ನೀರು ತುಂಬಿ ಪೂಜೆ ಮಾಡಿದ್ರೂ ಒಲಿತಾಳಂತೆ. ಭಕ್ತಿ ಶ್ರದ್ಧೆ ನಂಬಿಕೆ ಮುಂದೆ ಯಾವ ಆಡಂಬರನೂ ಇಲ್ಲ. ಪರಿಶುದ್ಧವಾದ ಭಕ್ತಿ ಮಾತ್ರ ಮುಖ್ಯ ಆಗುತ್ತೆ ಇಲ್ಲಿ. ಎಲ್ಲೂ ಹೇಳಿಲ್ಲ ಇದೇ ಟೈಮಿಗೆ ಇದೇ ರೀತಿ ಇಷ್ಟೇ ಒಡವೆ ಇಷ್ಟೇ ಅಲಂಕಾರ ಮಾಡಿ ದೇವಿನ ಪೂಜೆ ಮಾಡಬೇಕು ಅಂತ ಎಲ್ಲೂ ಹೇಳಿಲ್ಲ. ಹೇಳಿರೋದು ಒಂದೇ, ಶುದ್ಧವಾದ ಭಕ್ತಿ ನಂಬಿಕೆ ಇದ್ದರೆ ನೀವು ಎಲ್ಲಿದ್ದರೂ ಪೂಜೆ ಮಾಡಿದ್ರೂ ಲಕ್ಷ್ಮಿ ಒಲಿತಾಳೆ.
ನಮ್ಮ ಶಕ್ತಿ ಅನುಸಾರ, ಭಕ್ತಿ ಅನುಸಾರ ಪೂಜೆ ಮಾಡಿದ್ದೀವಿ ಅನ್ನೋ ಸಮಾಧಾನ ನಮಗಿದ್ರೆ ಸಾಕು. ಇಲ್ಲಿ ತುಪ್ಪದಾರತಿ ಮಾಡೋದಕ್ಕೆ ರೆಡಿ ಮಾಡಿದ್ದೀನಿ. ತಾಯಿಗೆ ಬೆಟ್ಟದ ನೆಲ್ಲಿಕಾಯಿ ಅಂದರೆ ತುಂಬಾ ಇಷ್ಟ. ಬೆಟ್ಟದ ನೆಲ್ಲಿಕಾಯಿಂದ ಮಾಡಿರೋ ಪ್ರಸಾದ, ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಮಾಡೋದ್ರಿಂದ ತಾಯಿ ಪ್ರಸನ್ನಳಾಗ್ತಾಳೆ ಅನ್ನೋದು ನಂಬಿಕೆ. ನಿಮ್ಮದೇನೇ ಕೋರಿಕೆ ಇದ್ದರೂ ತಾಯಿಗೆ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಮಾಡೋದ್ರಿಂದ ಈಡೇರುತ್ತೆ. ಪ್ರತಿ ಮಂಗಳವಾರ, ಶುಕ್ರವಾರ ಕೂಡ ನೀವು ಮಾಡ್ಬೋದು. ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಮಾಡಬೇಕು ಅಂತ ಏನಿಲ್ಲ. ನಾನು ತೋರಿಸಿದ್ನಲ್ವ, ಆ ರೀತಿ ಬೆಟ್ಟದ ನೆಲ್ಲಿಕಾಯಿನ ಕ್ಲೀನಾಗಿ ಕಟ್ ಮಾಡಿ ಈ ರೀತಿ ಒಂದು ತಟ್ಟೆಗೆ ಅಕ್ಕಿನ ಸೇರಿಸ್ಕೊಂಡು ಅಕ್ಕಿ ಮೇಲೆ ಬೆಟ್ಟದ ನೆಲ್ಲಿಕಾಯಿನ ಇಡಬೇಕು. ಇದೇ ರೀತಿ ನೀವು ಬೆಲ್ಲದ ಆರತಿ ಕೂಡ ಮಾಡ್ಬೋದು. ಆದರೆ ಹೆಣ್ಣು ದೇವರಿಗೆ ನೀವು ಯಾವುದೇ ಆರತಿ ಮಾಡಿದ್ರೂ ಅಕ್ಕಿ ಮೇಲಿಟ್ಟೇ ಮಾಡಬೇಕು, ಅದೇ ಶ್ರೇಷ್ಠ. ಇವಾಗ ಬೆಟ್ಟದ ನೆಲ್ಲಿಕಾಯಿಗೆ ನಾಲ್ಕು ದಿಕ್ಕಿಗೂ ಅರಿಶಿನ ಕುಂಕುಮನ ಹಚ್ತಾ ಇದ್ದೀನಿ. ಇಲ್ಲಿ ಬತ್ತಿನ ಇಡ್ತಾ ಇದ್ದೀನಿ. ಯಾವಾಗ್ಲೂ ಒಂದು ಬತ್ತಿ ಇಡಬಾರ್ದು, ಎರಡು ಬತ್ತಿ ಇಡಬೇಕು. ಹೂವಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಲಕ್ಷ್ಮೀ ಪೂಜೆಗೆ ಎಲ್ಲನೂ ತಯಾರಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ದೀಪ ಹಚ್ಚೋದಕ್ಕೂ ಮೊದಲು ದೇವ್ರ ಮನೆಯಲ್ಲಿ ದೀಪ ಹಚ್ಚಿ, ಉಪ್ಪಿನ ದೀಪ ಹಚ್ಚಿ ಪೂಜೆ ಮಾಡ್ತೀನಿ. ತಾಯಿ ಲಕ್ಷ್ಮೀ ದೇವಿಗೆ ಸಿಹಿ ತುಂಬಾ ಇಷ್ಟ, ಹಾಗೆ ಕಮಲದ ಹೂವು ಕೂಡ ತುಂಬಾ ಇಷ್ಟ.
ಇವಾಗ ತಾಯಿಗೆ ತುಪ್ಪದಾರತಿ ಮಾಡ್ತಾಯಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ದೀಪನ ಸಂಜೆ ಬೇಕಾದರೂ ಹಚ್ಬೋದು. ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಮಾಡಬೇಕಾದ್ರೆ ನಿಮ್ಮ ಕೋರಿಕೆನ ಮನಸ್ಸಿನಲ್ಲೇ ಹೇಳಿಕೊಂಡು ಮಾಡೋದ್ರಿಂದ ಆ ಕೋರಿಕೆ ಈಡೇರುತ್ತೆ. ಈ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಈ ಲಕ್ಷ್ಮೀ ದೇವಿ ನಿಮ್ಮೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಆರೋಗ್ಯ ಇದೆಲ್ಲವನ್ನು ಕರುಣಿಸಿ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you.